ಬೆಳೆದು ಕಣ್ಣೀರು ಹಾಕಿದ ಅನ್ನದಾತ ಪಪ್ಪಾಯಿ ಬೆಲೆ ಕುಸಿತಕ್ಕೆ ರೈತ ರೈತರ ನೆರವಿಗೆ ಬಾರದ ಯಾವುದೇ ಸರ್ಕಾರ ಸರ್ಕಾರಕ್ಕೆ ಇಲ್ಲಿ ಶಾಪ ಹಾಕುತ್ತಿರುವ ರೈತರು ಗಿಡದಲ್ಲಿ ಹಣ್ಣಾಗಿ ಉದುರಿ ಹೋಗುತ್ತಿರುವ ಪಪ್ಪಾಯಿ ಫಲ ಪಪ್ಪಾಯಿ ಆದಾಯ ತರುವ ಎಂದು ತಿಳಿದು ರೈತರು ಪಪ್ಪಾಯಿಯನ್ನ ಬೆಳೆಯುತ್ತಾರೆ ಪಪ್ಪಾಯಿ ಬೆಳೆದು ಕಣ್ಣೀರು ಹಾಕಿದ ಅನ್ನದಾತ ಪಪ್ಪಾಯಿ ಬೆಲೆ ಕುಸಿತಕ್ಕೆ ಹೈರಾಣಾದ ರೈತರು ರೈತರ ನೆರವಿಗೆ ಬಾರದ ಯಾವುದೇ ಸರ್ಕಾರ ಸರ್ಕಾರಕ್ಕೆ ಹಿಡಿ ಶಾಪ ಹಾಕುತ್ತಿರುವ ರೈತರು ಗಿಡದಲ್ಲಿ ಹಣ್ಣಾಗಿ ಉದುರಿ ಹೋಗುತ್ತಿರುವ ಪಪ್ಪಾಯಿ ಫಲ ಪಪ್ಪಾಯಿ ಆದಾಯ ತರುವ ಎಂದು ರೈತರು ತಿಳಿದು ಪಪ್ಪಾಯವನ್ನ ಬೆಳೆತಾರೆ ಕಲಬುರ್ಗಿಯಲ್ಲಿ ಒಬ್ಬ ರೈತ ಬರಗಾಲದ ನಡುವೆ ಕೂಡ ಇರುವ ನೀರಲ್ಲೇ ಉಪಯೋಗಿಸಿ ಪಪ್ಪಾಯಿಯನ್ನ ಬೆಳೆದು ಅದರ ಕೆ ಜಿಗೆ ಬೆಲೆ ಮೂರೂಗಿಂತ ಕಡಿಮೆ ಇದ್ದ ಕಾರಣ ಪಪಾಯಿ ಕಟಾವು ಮಾಡಿ ಹೊಲದ ಸೀಮೆಗೆ ಸೇರಿಸಲಾಗಿದೆ ಮೂವತ್ತು ರೂಪಾಯಿ ಇದ್ದ ಕೆ ಜಿಗೆ ಪಪ್ಪಾಯ ಈಗ ಮೂರು ರೂಪಾಯಿಗಿಂತ ಕಡಿಮೆ ಬೆಲೆ ಆಗಿದೆ ಹೇಗೆ ಅಂತೀರಾ ಪಪಾಯಿ ಖರೀದಿ ಮಾಡುವರು ಏನು ಹೇಳ್ತಾರೆ ಕೇಳಿ ಎಂಟು ಮಹಿಳಾ ಡೇಡ್ ಮಹಿಳಾ ಬೆಲೆ ತೀಸರು ಬೇಕಾರೆ ಕಟಿಂಗ್ ಚಾಲು ತು ಈ ಕೆ ಜಿಗೆ ಲೈಕನ್ ಎಲ್ಲಿ ಜಾಲಾವಣಿ ಕೋಜಿಯ ಸರಿಯಾ ಚಾಲುಗೆ ಹರಿ ಸ್ಟೇಟ್ ಚಾಲೋಗಿ ರಾಜ ಗುಜರಾತ್ एमपी कर्नाटक का कर्नाटका आंध्रा तो उसके हिसाब से ईल्ट ज़्यादा होने की वजह से मार्केट तो डल पर गया तो अभी दो हज़ार का दो रुपये रुपये की कटिंग चालू है लेकिन आपको घबराने की जरूरत नहीं किसान भाइयों को आगे चल के मार्केट अच्छी हो जाएगी बस कुछ समय की बात है सब ठीक हो जाएगा बस ईल्ट ज़्यादा हो गया है जहाँ पहले दस किलो पपीता आता था कटिंग में अभी वहाँ पर पचास किलो आता है साठ किलो आ रहा है एक ही साथ कटिंग हो रहा है लेकिन ये अगले चक्कर में राउंड माल कम आएगा तो रेट बढ़ जाएगा जो भी ये इसी राउंड की बात है किसान की हालत बहुत खराब है किसान को स्वयं अपने आप को संभाल के चलना है पेशेंस रखनी है गार्डन काटने नहीं है उसको मेंटेनेंस भरखा रखना अच्छा है अच्छा थोड़ा रखें आगे चल के पक्का मुझे उम्मीद है रेट आएगा उम्मीद हार देंगे तो फिर कुछ नहीं है जब पपीता ही नहीं होगा तो पूरे तेजी खान से खाएंगे हम पपीता भरखा रखना जरूरी है खेत में तेजी आ जाएगी खुद ही हाँ अभी फिलहाल तो देखो उनको नुकसान ही है नुकसान बर्दाश्त करना पड़ेगा बिजनेस है तो चलता रहता है लेकिन आगे चल के रेट आएगा थोड़ा आप गार्डन को बना के रखें तोड़े मत काटे मत तो सब ठीक हो जाएगा ಕಲಬುರಗಿಯಲ್ಲಿ ಒಬ್ಬ ರೈತ ಬರಗಾಲದ ನಡುವೆಯೂ ಕೂಡ ಇರುವ ನೀರಲ್ಲಿ ಉಪಯೋಗಿಸಿ ಪಪ್ಪಾಯಿಯನ್ನ ಬೆಳೆದಿದ್ದ ಆದ್ರೆ ಕೆಜಿಗೆ ಬೆಲೆ ಮಾತ್ರ ಮೂರಕ್ಕಿಂತ ಕಡಿಮೆ ಇದ್ದ ಕಾರಣ ಈಗ ಪಪ್ಪಾಯಿಯನ್ನ ಕಟಾವು ಮಾಡಿ ಹೊಲದ ಸೀಮಿಗೆ ಸೇರಿಸಿದ್ದಾನೆ ನಾನ್ मैं गुलबर्गा डिस्ट्रिक्ट भोड़ेवाड़ तालुका में रहने वाला हूँ खेती बाड़ी करके अपना ज़िंदगी चला रहा हूँ ये कर्जा लेके मैंने एक तीन एकड़ में पपाई लगाया था एक चार लाख रुपए तक खर्च किया मैंने पपाई के लिए इतना सारा खर्च करके भी मेरे को एक लाख रुपए तक भी मेरे को रिटर्न नहीं आ रहे इसके लिए और रेट सडनली कम होता है सडनली ज्यादा बढ़ाते हैं लोग इसको कंट्रोलिंग कौन कर रहे हैं समझ में नहीं आ रहे अपने को थोड़ा रेट थोड़ा ज्यादा मिल गए तो हम अच्छा कर सकते हैं नहीं तो इसका कर्जा हम भरने के लिए भी हमारा खेत निकाल के खेत बेच के हम कहीं इसको भरपाई करना पड़ रहा है इतना तकलीफ हो रहा है हमको पपाई लगाओ बोले हमको लगाए हम बहुत सारा तकलीफ हो रहा है इतना सा दो रुपये तीन रुपए रेट में हमको के ले रहे हैं मार्केट में इतना तकलीफ हो के हमको बहुत आंख में आंसू आने का खून का आंसू आ रहा है इतना तकलीफ हो रहा है ಬಿಸಿಲಿನ ನಾಡು ಕಲಬುರ್ಗಿಯಲ್ಲಿ ಪಪ್ಪಾಯಿ ಬೆಳೆದ ರೈತ ನಾನು ಮೂರು ಎಕರೆ ಭೂಮಿಯಲ್ಲಿ ಸರಿಸುಮಾರು ನಾಲ್ಕು ಲಕ್ಷ ಹಣವನ್ನ ಸುರಿದು ಪಪ್ಪಾಯಿಯನ್ನ ಬೆಳೆದಿದ್ದೇನೆ ಆದ್ರೆ ನಾನು ಹಾಕಿದ ಹಾ ದುಡ್ಡು ಬರದೇ ಇದ್ದ ಕಾರಣ ನನ್ನ ಭೂಮಿ ಮಾರುವ ಪರಿಸ್ಥಿತಿಗೆ ಬಂದಿರುವೆ ಸೊ ನಮ್ಮ ಜಿಲ್ಲೆಯಲ್ಲಿ ಪಪಾಯ ಬೆಳೆಯು ಒಂದು ಉತ್ತಮವಾದ ಆರ್ಥಿಕ ಬೆಳೆಯಾಗಿದ್ದು ಮುಖ್ಯವಾಗಿ ನಮ್ಮ ಕಲಬುರಗಿ ಜಿಲ್ಲೆಯ ಅಳನ್ ತಾಲೂಕು ಅಫ್ಜಲ್ಪುರ್ ತಾಲೂಕು ಮತ್ತು ಕಲಬುರಗಿ ಗ್ರಾಮಾಂತರ ಪ್ರದೇಶದಲ್ಲಿ ಪ್ರಸಕ್ತ ಸಾಲಿಗೆ ಮುನ್ನೂರ ಐವತ್ತು ಹೆಕ್ಟರ್ಕಿಂತ ಹೆಚ್ಚಿನ ಪ್ರದೇಶದಲ್ಲಿ ಪಪಾಯನ ಬೆಳೆಯನ್ನು ಬೆಳೀತಾ ಇದ್ದಾರೆ ಕಳೆದ ವರ್ಷದಲ್ಲಿ ಇದು ಕೇವಲ ಎರಡು ನೂರ ಎಂಬತ್ತು ಹೆಕ್ಟರ್ವರೆಗೆ ಇತ್ತು ಸೊ ಒಂದು ಅರವತ್ತು ಹೆಕ್ಟರ್ ಅಥವಾ ಅದಕ್ಕೂ ಹೆಚ್ಚು ಕೂಡ ಪ್ರದೇಶ ವಿಸ್ತರಣೆ ಆಗಿದೆ ಪ್ರಸಕ್ತವಾಗಿ ಈ ಇತ್ತೀಚೆಗೆ ದರದಲ್ಲಿ ಏನು ಕಳೆದ ಒಂದೂವರೆ ಎರಡು ತಿಂಗಳ ಹಿಂದೆ ಅಥವಾ ಒಂದು ತಿಂಗಳ ಹಿಂದೆ ಇಪ್ಪತ್ತೈದು ರೂಪಾಯಿಯಿಂದ ಮೂವತ್ತೆರಡು ರೂಪಾಯಿವರೆಗೆ ಏನು ಪಪಾಯ ದರ ಲಭ್ಯವಾಗಿತ್ತು ಸೊ ಇತ್ತೀಚೆಗೆ ಅದು ಎರಡು ರೂಪಾಯಿಯಿಂದ ಐದು ರೂಪಾಯಿವರೆಗೆ ಇಳಿದಿದೆ ಸೊ ಮೂಲತವಾಗಿ ಏನು ನಮ್ಮ ಈ ಪಪಾಯ ಬೆಳೆಗೆ ಮೂಲತಃ ಮಾರುಕಟ್ಟೆಗಳಾದ ದಿಲ್ಲಿ ಮಾರುಕಟ್ಟೆ ಆಗಿರ್ಬೋದು ಮುಂಬೈನ ಮಾರುಕಟ್ಟೆ ಆಗಿರ್ಬೋದು ಅಥವಾ ಹೈದರಾಬಾದ್ ಆಗಿರ್ಬೋದು ಅಥವಾ ಬೆಂಗಳೂರಿನ ಮಾರುಕಟ್ಟೆ ಆಗಿರ್ಬೋದು ಒಂದು ಗ್ರಾಹಕರ ಬೇಡಿಕೆ ಕುಸಿತ ಅಲ್ಲದೆ ಮುಖ್ಯವಾಗಿ ಈ ಈ ನಮ್ಮ ಪಪಾಯ ಬೆಳೆಯಲ್ಲಿನ ಅಧಿಕ ಒಂದು ಇಳುವರಿಗೂ ಕೂಡ ಒಂದು ಕಾರಣವಾಗಿರ್ತದೆ ಇದು ಒಂದು ಪಪಾಯ ಈ ನಮ್ಮ ರಾಸಾಯನಿಕ ಗೊಬ್ಬರಗಳಿಗಾಗಲಿ ಇತರೆ ಅಂದರೆ ಏನು ಇನ್ಪುಟ್ಸ್ಗೆ ಚೆನ್ನಾಗಿ ಆ ಒಂದು ಉತ್ತಮವಾಗಿ ಪ್ರತಿಕ್ರಿಯೆ ನೀಡುತ್ತದೆ ಸೊ ಹೆಚ್ಚಿನ ಇಳುವರಿ ಕೂಡ ಇತ್ತೀಚಿನ ದಿನಗಳಲ್ಲಿ ನಮ್ಮ ಈ ಕಲಬುರಗಿ ಭಾಗದಲ್ಲಿ ನಾವು ಕಂಡುಕೊಂಡಿದ್ದೀವಿ ಸೊ ಹಾಗಾಗಿ ಈ ಒಂದು ಇಳುವರಿಯ ಅಧಿಕ ಮಾರುಕಟ್ಟೆಗೆ ಲಭ್ಯ ಆಗಿರೋದು ಮತ್ತು ಬೇಡಿಕೆ ಕುಸಿತದಿಂದ ಈ ಮಾರುಕಟ್ಟೆಯಲ್ಲಿ ದರದಲ್ಲಿ ಸಾಕಷ್ಟು ವ್ಯತ್ಯಾಸ ಆಗಿರುತ್ತದೆ ಬಟ್ ಮುಂದಿನ ಒಂದು ಏನು ದಿನಗಳಲ್ಲಿ ಬಹುಶಃ ಜನವರಿಯ ಒಂದು ಇಪ್ಪತ್ತು ಇಪ್ಪತ್ತೈದನೇ ತಾರೀಕಿನ ನಂತರದ ದಿನಗಳಲ್ಲಿ ಸಾಮಾನ್ಯವಾಗಿ ಈ ದರದಲ್ಲಿ ಸಾಕಷ್ಟು ಏರಿಕೆ ಕಂಡು ಒಂದು ಲಕ್ಷಣಗಳು ಇದ್ದಾವೆ ಇದು ನಾವು ಕಳೆದ ಬಹಳಷ್ಟು ವರ್ಷಗಳ ಒಂದು ಈ ಮಾರುಕಟ್ಟೆಯ ಒಂದು ಅಭ್ಯಾಸ ಅಥವಾ ಅದನ್ನು ಒಂದು ರೂಢಿಯನ್ನು ನೋಡಿದಾಗ ಸೊ ಮತ್ತೆ ಜನವರಿ ಒಂದು ಮಧ್ಯಂತರ ನಂತರ ದಿನಗಳಲ್ಲಿ ಆ ದರದಲ್ಲಿ ಸಾಕಷ್ಟು ಬೇಡಿಕೆ ಬರುವ ಲಕ್ಷಣಗಳಿದ್ದಾವೆ ಸೊ ಹಾಗಾಗಿ ರೈತರು ಈ ಒಂದು ಈಗ ಸದ್ಯಕ್ಕೆ ಏನು ಇಳುವರಿ ಪಡ್ತಕ್ಕಂಥ ಇದ್ದ ರೈತರು ತಮ್ಮ ಈ ಗೊಬ್ಬರಗಳ ನಿರ್ವಹಣೆ ಒಂದು ಮಾಡಿಕೊಂಡಲ್ಲಿ ಈ ಇಳುವರಿಯನ್ನು ಈ ಅಥವಾ ಈ ಹಣ್ಣಾಗುವಿಕೆಯನ್ನು ಮುಂದೂಡಿ ಸ್ವಲ್ಪ ತಾವು ಆ ಒಂದು ಮಾರುಕಟ್ಟೆಯ ಲಾಭವನ್ನು ನಂತರ ದಿನಗಳಲ್ಲಿ ಪಡ್ತಕ್ಕಂಥ ಒಂದು ಪ್ರಯತ್ನವನ್ನು ಕೂಡ ರೈತರು ಮಾಡಿಕೊಳ್ಬಹುದಾಗಿರ್ತದೆ ಇದಿಷ್ಟು ನಾವು ರೈತರಿಗೆ ಪಪ್ಪಾಯಿ ಖರೀದಿ ಮಾಡುವ ದಲ್ಲಾಳಿಗಳು ಕಣ್ಣೆತ್ತಿ ನೋಡ್ತಿಲ್ಲ ಹಾಗೂ ನಿಮ್ಮ ಪಪ್ಪಾಯಿ ಖರೀದಿ ಮಾಡುದಿಲ್ಲ ಅಂತ ಹೇಳ್ತಿದ್ದಾರೆ ಪಪ್ಪಾಯಿ ಬೇಡಿಕೆ ಕಳೆದುಕೊಂಡಿದ್ದನ್ನ ನೋಡಿದರ ನೋಡಿದರೆ ಮುಂದಿನ ದಿನಗಳು ಹೇಗೆ ಪಪ್ಪಾಯಿ ಬೆಳೆಯುವುದು ಅಂತ ರೈತರು ಚಿಂತೆಯಲ್ಲಿ ಮುಳುಗಿದ್ದಾರೆ ವಿಶೇಷ ಏನಂದ್ರೆ ಬೇಡಿಕೆ ಕಡಿಮೆ ಹಾಗೂ ಇಳುವರಿ ಹೆಚ್ಚಾದ ಪರಿಣಾಮವೇ ಬೆಲೆ ಕುಸಿತಕ್ಕೆ ಪ್ರಮುಖ ಕಾರಣ ಎಂಬುದಾಗಿ ಹೇಳಲಾಗಿದೆ ಈ ಕಾರ್ಯಕ್ರಮದ ಸಹ ಪ್ರಾಯೋಜಕರು ಕಲಬುರಗಿ ಫ್ಯಾಮಿಲಿ ರೆಸ್ಟೋರೆಂಟ್ ರುಚಿಯಾದ ಊಟ ಸೇವಿಸಲು ಒಮ್ಮೆ ಭೇಟಿ ನೀಡಿ ಹುಮ್ನಾಬಾದ್ ಮೇನ್ ರೋಡ್ ಮದರ್ ಟೆರಸ್ ಆಸ್ಪತ್ರೆ ಎದುರುಗಡೆ ಕಲಬುರಗಿಯ ಮೊಬೈಲ್ ನಂಬರ್ ಒಂಬತ್ತೊಂಬತ್ತು ಸೊನ್ನೆ ಒಂದು ಆರು ಏಳು